ನಮಸ್ತೆ ನನ್ನ ಆತ್ಮೀಯರೇ, ಎಲ್ಲರಿಗೂ ನನ್ನ ಅಭಿನಂದನೆಗಳು. ಯಾಕೆ ಅಂದರೆ ನನ್ನ ವೀಡಿಯೋಗಳನ್ನ ಆದಷ್ಟು ಮಟ್ಟಿಗೆ ನೋಡ್ತಾ ಇದ್ದೀರ ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಎಲ್ಲರಿಗೂ ಅಭಿನಂದನೆಗಳು. ಇದು ಹೊಸಪೇಟೆ ಡ್ಯಾಮ್ ಇದಿರುತ್ತಲ್ಲ, ಒಳಗಡೆ ಹೋಗ್ತಾರಲ್ಲ, ಅದು ಏನೋ ಅಂತಾರೆ ಇದಕ್ಕೆ, ಗೊತ್ತಾಗ್ತಿಲ್ಲ ಇದ್ರ ಹೆಸರು. ಅದು ನಾವು ಚಿತ್ರದುರ್ಗಕ್ಕೆ ಹೋಗ್ತಿದ್ದೀವಿ. ನಮ್ಮ ತಂದೆಯರಿಗೆ ಹುಷಾರಿಲ್ಲ ತುಂಬಾ, ನೋಡ್ಲಿಕ್ಕೆ ಹೋಗ್ತಾಯಿದ್ದೀವಿ. ಅದು ಹೊಸಪೇಟೆ ಡ್ಯಾಮ್ ದಾಟಿದ್ಮೇಲೆ ಫಸ್ಟ್ಗೆ ಅದು ವಿಡಿಯೋ ಹಾಕಿದ್ದೀನಿ. ಇದು ಟ್ಯೂಬು ಎತ್ತಿಲ್ಲ, ನೀರು ಬಿಡ್ತಾ ಇಲ್ಲ, ಸ್ಟಾಪ್ ಮಾಡಿದ್ದಾರೆ. ಯಾಕಂದರೆ ನೀರೆಲ್ಲ ಪೋಲಾಗಿದೆ ಅಂತ ಏನೋ ಆಗಿ ಅದಕ್ಕೆ ಇದು ನೀರು ಬಿಟ್ಟಿಲ್ಲ, ಇವಾಗ ಬಂದ್ ಮಾಡಿದ್ದಾರೆ. ಮತ್ತಿನ್ನೇನು, ಹೊಸಪೇಟೆ ಮುಗಿಸಿ ಮತ್ತೆ ಪೆಟ್ರೋಲ್ ಹಾಕ್ಸ್ಕೊಂಡ್ವಿ. ಪೆಟ್ರೋಲ್ ಖಾಲಿಯಾಗಿತ್ತು, ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತು ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ ಹೋಗ್ತಾ ಹೋದ್ಮೇಲೆ ಚಿತ್ರದುರ್ಗ ಎಂಟ್ರಿ ಆದಮೇಲೆ ಮತ್ತೆ ನಾವು ಇದಕ್ಕೆ ಬೇಕ್ರಿಗೆ ಹೋದ್ವಿ. ನಮ್ಮ ಪಾಪು ಇದು ಯೂರಿನ್ ಪಾಸ್ ಮಾಡೋಕೆ ಇಲ್ದಿತ್ತು ಇವಾಗ. ಆವಾಗ ಚಿತ್ರದುರ್ಗ ಇನ್ನೊಂದು ಸ್ವಲ್ಪ ದೂರ ಐತೆ. ಹೋದ್ಮೇಲೆ ಬೇಕ್ರಿಗೆ ಹೋಗಿ ಬೇಕ್ರಿ ಐಟಮ್ಸ್ ತೊಗೊಂಡಾದಮೇಲೆ ಮತ್ತೆ ನಾವು ನಮ್ಮೂರ ಕಡೆಗೆ ಪಯಣ ಬೆಳೆಸ್ತೀವಿ. ಒಂದು ಸ್ವಲ್ಪ ಮಳೆ ಬಂತು ಚಿತ್ರದುರ್ಗದ ನಿಯರ್ ಹತ್ರ. ನೋಡಿ, ಚಿತ್ರದುರ್ಗದ ನಿಯರ್ ಹತ್ರ ಒಂದು ಸ್ವಲ್ಪ ಮಳೆ ಬಂದಿದೆ. ಚಿತ್ರದುರ್ಗದ ಹತ್ರ ಎಲ್ಲ ಇವಾಗ ಅಡಿಕೆ ಜಾಸ್ತಿ ಬೆಳೀತಿದ್ದಾರೆ ಅಲ್ಲೆಲ್ಲ. ನೋಡಿರಿ, ಚಿತ್ರದುರ್ಗ ಎಂಟ್ರಿ ಆಯ್ತು ಇವಾಗ. ಕಲ್ಲಿನ ಕೋಟೆ ಅಂತ ಅಲ್ಲಿ ಬೋರ್ಡ್ ಇರುತ್ತೆ, ಅದು ವಿಡಿಯೋ ಸ್ಪೀಡ್ ಮಾಡ್ತಿದ್ದೀನಿ ಇವಾಗ. ಇಲ್ಲಿ ಬೇಕ್ರಿ ಹತ್ರ ನಿಲ್ಲಿಸ್ತೀವಿ, ಬೇಕ್ರಿ ತಗೊಂಡು ನಮ್ಮೂರ ಕಡೆ ಪಯಣ ಬೆಳೆಸ್ತೀವಿ. ಆದರೆ ನಮ್ಮ ತಂದೆಯವರಿಗೆ ತುಂಬಾ ಹುಷಾರಿಲ್ಲ. ನಮ್ಮ ಪಾಪು ನೋಡಿ, ನಮ್ಮ ಪಾಪು ಹಶ್ವಾಗಿತ್ತು, ಅವಳು ಡೈರಿ ಮಿಲ್ಕ್ ತಿಂತಿದ್ಲು. ನಮ್ಮ ಮಮ್ಮಿ ನನಗೆ ಹಶ್ವಾಗಿದೆ ಹಶ್ವಾಗಿದೆ ಅಂತ. ಈ ಥರ ನೋವು ಯಾರಿಗೂ ಕೊಡಬೇಡ್ದು ದೇವರು. ನಮ್ಮ ತಂದೆಯರಿಗೆ ತುಂಬಾ ಹುಷಾರಿಲ್ಲ. ಆದರೂ ಎರಡೂ ಕಾಲು ಆಪ್ರೇಷನ್ ಆಗಿತ್ತು, ಮತ್ತು ಹರ್ನಿಯ ಒಂದು ಆಪ್ರೇಷನ್ ಆಗಿತ್ತು. ಇದು ಗೋನೂರು ಕೆರೆ ಅಂತ, ಅದು ಕೆರೆ ತೋರಿಸಿದೆ ನಿಮಗೆ. ಮತ್ತು ಗೋನೂರು ಹತ್ರ ನಾಲ್ಕನಡಿ ತಿಪ್ಪೇರುದ್ರ ಸ್ವಾಮಿದು ಇಲ್ಲಿ ತೇರು ಬರುತ್ತೆ, ಅದೇ ತೇರು. ಫಾಸ್ಟಾಗಿ ವಿಡಿಯೋ ಓಡಿಸ್ತಾ ಇದ್ದೀನಿ, ಅದು ಗೊತ್ತಾಗ್ತಿಲ್ಲ.
ಇಂಥ ನೋವು ಯಾರಿಗೂ ಕೊಡಬಾರ್ದು ಅಂತ ದೇವರಲ್ಲಿ ಕೇಳ್ಕೊತೀನಿ. ನನ್ನ ಯಾವ ಬದ್ಧ ವೈರಿಗಳಿಗೂ ಅಂಥ ನೋವು ಕೊಡಬಾರ್ದು. ಅಷ್ಟೊಂದು ಹುಷಾರಿಲ್ಲ ನಮ್ಮ ತಂದೆಗೆ. ಎರಡು ಆಪ್ರೇಷನ್ ಆಗಿತ್ತು, ಕಾಲು ಆಪ್ರೇಷನ್ ಆಗಿತ್ತು, ಬೆಡ್ ರಿಡನ್ ಇದ್ದರು. 4 ಇಯರ್ಸ್ ಬೆಡ್ ರಿಡನ್, ಕುಂತಲ್ಲೇ ಎಲ್ಲ ಮೋಷನ್ ಎಲ್ಲ ಅದನ್ನು ತೆಗೆದಾಕೋದು ನಾವು. ಇದು ಬೊಮ್ಮನಹಳ್ಳಿ ಅಂತ ಈ ಊರು ದಾಟಿದ ಮೇಲೆ ನಮ್ಮೂರು ಬರುತ್ತೆ, ನಮ್ಮ ತವ್ರ ಮನೆ. ಇದು ಬೊಮ್ಮನಹಳ್ಳಿ. ಇದು ನಮ್ಮೂರು ಕೆರೆ. ಇದು ನಮ್ಮೂರು ಕೆರೆ. ನಮ್ಮೂರೇ ಇನ್ನೊಂದು ಒಂದು ನಿಮಿಷ ಮತ್ತು ಎಂಟ್ರಿ ಆಗುತ್ತೆ ಇವಾಗ. ನಮ್ಮ ತಂದೆ ಮಾತ್ರ ಭಾಳ ನೋವಿನಾಗಿದ್ದಾರೆ ಇವಾಗ. ಅವ್ರು ನನಗೆ ಆ ಥರ ನೋಡೋಕ್ಕಾಗ್ತಿಲ್ಲ ಅವ್ರನ್ನ. ದೇವರಮ್ಮನ ಆ ಥರ ಮಾಡಬಾರ್ದು ಯಾರಿಗೂ. ಸುಮ್ಮನೆ ಕಣ್ಣು ಮುಚ್ಕೊಂಡ್ರೆ ಯಾವ ಇದೂ ಇಲ್ಲ. ಇಷ್ಟೊಂದು ನೋವು ಕೊಟ್ಟು ನಲುಗಿ ನಲುಗಿ ದೇವರಮ್ಮನ ತಗೊಳಕ್ಕೆ ಹೋಗ್ಬಾರ್ದು. ಫೈನಲಿ ನಮ್ಮೂರು ಬಂತು, ನನ್ನ ತವ್ರ ಮನೆ ಇದು. ಇಲ್ಲೇ ನನ್ನ ತವ್ರ ಮನೆ ಎಂಟ್ರೆನ್ಸಿಗೆ ನಮ್ಮ ಮನೆ ಸಿಗುತ್ತೆ. ಇಲ್ಲಿ ನಮ್ಮ ತಂದೆನ ಇದು ಬೇರೆ ಮನೆ ಎತ್ತಾಗಿಟ್ಟಿದ್ದಾರೆ. ಹಿಂದೆ ನಮ್ಮ ಮನೆ ಐತೆ. ಇದು ನಮ್ಮ ತಂದೆ ಇರೋದು ಮನೆ. ನೋಡಿ ನಮ್ಮ ತಂದೆ ಸ್ಥಿತಿ ಹೇಗಿದೆ ಅಂತ. ನನಗೆ ಭಾಳ ಬೇಜಾರಾಗಿದೆ ನೋಡಿ, ಕಣ್ಣು ಹೊಟ್ಟೆ ಎಲ್ಲ ಊದ್ಕೊಂಡೈತೆ, ಬ್ರೀತಿಂಗ್ ಪ್ರಾಬ್ಲಮ್ ಇದೆ ಎಲ್ಲ. ಇವಾಗ ಹೋಗಿ ಅಡ್ಮಿಟ್ ಮಾಡ್ತೀವಿ ಹಾಸ್ಪಿಟ್ಲಿಗೆ ಹೋಗಿ. ತುಂಬಾ ಹುಷಾರಿಲ್ಲ, ಕಾಲೆಲ್ಲ ಸ್ವೆಲ್ಲಿಂಗ್ ಅದು.